ಬೆಂಗಳೂರಿನ ಬಾಗಲೂರು ಖಾಸಗಿ ಕಾಲೇಜಿನ ಬಿಬಿಎ ವಿದ್ಯಾರ್ಥಿನಿ ಸನಾ ಅನುಮಾನಾಸ್ಪದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ಪಿಜಿಯಲ್ಲಿ ವಿದ್ಯಾರ್ಥಿನಿ ಅನುಮಾನಾಸ್ಪದ ಆತ್ಮಹತ್ಯೆ. ಬೆಂಗಳೂರಿನ ಬಾಗಲೂರು ಖಾಸಗಿ ಕಾಲೇಜಿನಲ್ಲಿ ಬಿಬಿಎ ವ್ಯಾಸಂಗ ಮಾಡುತ್ತಿದ್ದಂತಹ ಸನಾ ಫರ್ವೀನ್ ಅನ್ನೋ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಬೆಂಗಳೂರಿನ ಪಿಜಿ ಒಂದರಲ್ಲಿ ಸುಸೈಡ್ ಅರ್ಥಾತ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೇರಳ ಮೂಲದ ರಿಫಾಜ್ ಎಂಬಾತನ ಟಾರ್ಚರ್ ಕಾರಣ ಎಂದು ಕುಟುಂಬಸ್ಥರ ಆರೋಪ. ಬಾಗಲೂರು ಖಾಸಗಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿನಿ ಸನಾ ಫರ್ವೀನ್ ಫರ್ವೀನ್ ಸಾವಿಗೆ ಪಾಸ್ಔಟ್ ಆಗಿದ್ದ ರಿಫಾಜ್ ಕಾರಣ ಎಂದು ಆರೋಪ ಕೇಳಿ ಬರುತ್ತಿದೆ. ನಿರಂತರ WhatsApp ನಲ್ಲಿ ಕಿರುಕುಳ ಕೊಡುತ್ತಿದ್ದ ರಿಫಾಜ್ ಅನ್ನೋ ಆರೋಪಿ ಮೂಲತಃ ಕೇರಳದವನು. ಕಾಲೇಜು ಆಡಳಿತ ಮಂಡಳಿಯ ವಿರುದ್ಧವೂ ನಾನಾ ಆರೋಪಗಳು ಕೇಳಿ ಬಂದಿದೆ. ಕಾಲೇಜು ಆಡಳಿತ ಮಂಡಳಿಯ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ ಬೇಕು ಅಂತ ಹೇಳಿ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಬಾಗಲೂರು ವ್ಯಾಪ್ತಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಿಫಾಜ್ ವಿರುದ್ಧ ಇದೇ ತರಹದ ಅನೇಕ ಆರೋಪ ಕೇಳಿ ಬಂದಿದೆ. ಬೆಂಗಳೂರಿನ ಬಾಗಲೂರಿನ ಪ್ರತಿಷ್ಠಿತ ಖಾಸಗಿ ಕಾಲೇಜು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಕಾಲೇಜಿನ ಮೇಲೆ ನಂಬಿಕೆ ಮತ್ತು ವಿಶ್ವಾಸವನ್ನ ಇಟ್ಟು ಪೋಷಕರು ತಮ್ಮ ತಮ್ಮ ಮಕ್ಕಳನ್ನ ಸೇರಿಸ್ತಾರೆ. ಕಾರಣ ಅವರ ಉಜ್ವಲ ಭವಿಷ್ಯಕ್ಕಾಗಿ. ಆ ಕಾಲೇಜಿನ ಆಡಳಿತ ಮಂಡಳಿಯ ಲಿಟ್ರಲಿ ನಿರ್ಲಕ್ಷ್ಯಕ್ಕೆ ಬದುಕಿ ಬಾಳಬೇಕಾಗಿದ್ದ ವಿದ್ಯಾರ್ಥಿನಿ ತನ್ನ ಕೊರಳನ್ನ ನೇಣು ಬಿಗಿದು ಸಾಯ್ತಾರೆ ಅನ್ನುವುದಾದರೆ ನಿಜಕ್ಕೂ ಆ ಕಾಲೇಜಿನ ಆಡಳಿತ ಮಂಡಳಿ ಏನ್ ಮಾಡ್ತಾ ಇತ್ತು? ಪಾಸ್ಔಟ್ ಆಗಿ ಹೋದಂತಹ ವಿದ್ಯಾರ್ಥಿ ರಿಫಾಜ್ ಎನ್ನುವಂತಹ ಯುವಕ ಪದೇ ಪದೇ ಕಾಲೇಜಿಗೆ ಬರ್ತಿದ್ದ. ಈ ವಿದ್ಯಾರ್ಥಿನಿ ವಾಸ ಇರುವಂತಹ ಪಿ ಜಿಗೂ ಬರ್ತಿದ್ನಂತೆ. ಕಾಲೇಜಿನ ಆಡಳಿತ ಮಂಡಳಿ ಏನು ಕಡಲೆಪುರಿ ತಿಂತಿತ್ತ? ಜವಾಬ್ದಾರಿ ಇಲ್ಲದ ನಿರ್ಲಕ್ಷ್ಯದ ಪರಮಾವಧಿ ಆವರಿಸಿಕೊಂಡಿರುವ ಖಾಸಗಿ ಕಾಲೇಜಿನ ಆಡಳಿತ ಮಂಡಳಿ ಈ ಸಾವಿಗೆ ನೇರ ಕಾರಣರಾಗಬಹುದು. ಪೋಷಕರು ತಮ್ಮ ಮಕ್ಕಳನ್ನ ವ್ಯಾಸಂಗಕ್ಕೆ ಬಿಡೋದು ಅಲ್ಲಿನ ಆಡಳಿತ ಮಂಡಳಿಯ ಜವಾಬ್ದಾರಿ ಮೇಲೆ ಅಲ್ವಾ? ಬದುಕಿ ಬಾಳಬೇಕಾದ ವಿದ್ಯಾರ್ಥಿನಿ ಕೇವಲ ಹದಿನೇಳು ಹದಿನೆಂಟು ವರ್ಷ ಆ ಹೆಣ್ಣು ಮಗಳಿಗೆ ತಂದೆ ಬಾಯಿ ಬಾಯಿ ಬಡ್ಕೋತಿದ್ದಾನೆ, ತಾಯಿ ತನ್ನ ಗರ್ಭ ಚೀಲಕ್ಕೆ ಹೊಡ್ಕೋತಿದ್ದಾಳೆ. ನನ್ನ ಮಗಳಿಗೆ ಜನ್ಮ ಕೊಟ್ಟಿದ್ದು ನೇಣಿಗೆ ಶರಣಾಗೋದಕ್ಕಲ್ಲ, ಕಲಿತು ಬಾಳಬೇಕಿದ್ದ ಹೆಣ್ಣು ಮಗಳು. ಇವನ್ ಯಾವನೋ ತಲೆ ಮಾಸ್ದವನು ಕಾಲೇಜಿಗೆ ಬಂದು ಹೋಗ್ತಿದ್ನಂತೆ, ಪಾಸ್ ಔಟ್ ಆಗಿದ್ದಾನೆ. ಈತನೂ ಕೂಡ ಆರೋಪಿ ರಿಫಾಜ್, ನೀವು ಫೋಟೋ ಗಮನಿಸ್ತಾ ಇದ್ದೀರಿ, ಈತ ಅದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದವನು. ಈ ಹಿಂದಿನ ಬ್ಯಾಚ್ ನಲ್ಲಿ ಪಾಸ್ ಔಟ್ ಆಗಿ ಹೊರಗೆ ಹೋಗಿದ್ದಾನೆ. ಹೊರಗೆ ಹೋದ ಅವಿವೇಕಿಗೆ ಆ ಕಾಲೇಜಿನಲ್ಲಿ ಏನ್ ಕೆಲಸ?
ಬಂದು ಬಂದು ಹೋಗ್ತಿದ್ನಂತೆ, ಪಿಜಿಗೂ ಬಂದು ಹೋಗ್ತಿದ್ನಂತೆ. ಆ ಮನೆ ಹಾಳು ಪಿಜಿಲಿ ಯಾವನೂ ಇರ್ಲಿಲ್ವಾ? ಯಾವನೋ ಒಬ್ಬ ಅವಿವೇಕಿ ಹೆಣ್ಣು ಮಕ್ಕಳು ಇರುವಂತಹ ಪಿ ಜಿ ಹತ್ರಕ್ಕೆ ಬಂದು ಹೋಗ್ತಾನೆ ಅನ್ನುವುದಾದ್ರೆ ಕೇಳೋರು ಹೇಳೋರು ಯಾರೂ ಇರ್ಲಿಲ್ವಾ? ಹಾಗಾದ್ರೆ ಈ ಹೆಣ್ಣು ಮಗಳ ಅನ್ಯಾಯಯುತ ಆತ್ಮಹತ್ಯೆಗೆ ಉತ್ತರ ಕೊಡೋರು ಯಾರು? ಆಕ್ರಂದನ ಮುಗಿಲು ಮುಟ್ಟಿರುವಂತಹ ಹೆತ್ತವರ ನೋವಿನ ಸಂಕಟಕ್ಕೆ ಮುಲಾಮ ಹಚ್ಚೋರು ಯಾರು? ಕಾಲೇಜು ಆಡಳಿತ ಮಂಡಳಿ ಈಗಲೂ ಕೂಡ ಆ ಕಾಲೇಜಿನ ಪರವಾಗಿ ಮಾತನಾಡ್ತಿದ್ದಾರಂತೆ. ನಾನು ಹೇಳೋದಲ್ಲ, ವಿದ್ಯಾರ್ಥಿನಿಯ ಕುಟುಂಬಸ್ಥರೇ ಮಾತನಾಡಿದ್ದಾರೆ, ಕೇಳಿಸ್ಕೊಂಡು ಬನ್ನಿ.
ಇವತ್ತಿನ ಘಟನೆಯ ನಡೆದಂತಹ ಘೋಷಿಸತಕ್ಕಂತಹ ಕಾಲೇಜಿನ ವಿರುದ್ಧ ಸರ್ಕಾರದವರು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು. ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ. ಈ ಒಂದು ದುರಂತದ ನ್ಯಾಯವನ್ನು ದೊರಕಿಸಿಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ. ಕಳೆದ ಎಂಟು ತಿಂಗಳ ಹಿಂದೆ ಈ ಕಾಲೇಜಿನಿಂದ ನಿರ್ಗಮಿತವಾದಂತಹ ವಿದ್ಯಾರ್ಥಿ ಮತ್ತೊಮ್ಮೆ ಆ ಕಾಲೇಜಿಗೆ ಬಂದು ತನ್ನ ಜೂನಿಯರ್ ವಿದ್ಯಾರ್ಥಿಗಳ ಮೇಲೆ ನಿರಂತರವಾಗಿ ಕಿರುಕುಳವನ್ನು ನೀಡ್ತಿದ್ರು ಕೂಡ ಅಲ್ಲಿನ ಆಡಳಿತ ಮಂಡಳಿಯವರು ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಇದು ಒಂದು ಬಹಳ ಖಂಡನೀಯ ವಿಚಾರವಾಗಿದೆ. ಆದ್ದರಿಂದ ಸರ್ಕಾರ ಇದರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳುವುದರ ಮೂಲಕ ಆ ಆಡಳಿತ ಮಂಡಳಿಯನ್ನು, ಆ ಕಾಲೇಜನ್ನು ರದ್ದುಗೊಳಿಸುವುದರ ಮೂಲಕ ಅಲ್ಲಿರ್ತಕ್ಕಂಥ ಪಿ ಜಿಗಳನ್ನಿದೆ, ಪಿ ಜಿಗಳಕ್ಕಂತ ಹೆಸರನ್ನು ಇಟ್ಕೊಂಡು ಏನು ದಂಧೆಯನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಆ ಏನು ಅಹಿತಕರ ಘಟನೆಗಳು, ಕೆಲವೊಂದು ಮಾದಕ ದ್ರವ್ಯಗಳು ಇದೆ ಅಂತಕ್ಕಂಥದ್ದು ಅಲ್ಲಿನ ಕೆಲವು ಸ್ಥಳೀಯರು ಹೇಳ್ತಾ ಇದ್ದಾರೆ. ಅದನ್ನು ಶಿಸ್ತು ಕ್ರಮದೊಂದಿಗೆ ಅದನ್ನು ತನಿಖೆಯನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕೊಂಡ ನೇಣು ಹಾಕಿಕೊಂಡಂತ ನಮ್ಮ ಸನಾ ಪರ್ವಿನ ಮಾವ. ನಮ್ಮ ಸನಾ ಪರ್ವಿನನ್ನು ಅವಳಿಗೆ ಸೆಕೆಂಡ್ ಪಿ ಯು ಸಿ ಕಲ್ತ ಆದ ಮೇಲೆ ಅವಳಿಗೆ ಮುಂದಿನ ಒಳ್ಳೆಯ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿದಾಗ ನಾವು ಅವಳನ್ನ ಕೋಸಿಸ್ ಕಂಪನಿಗೆ, ಬ್ಯಾಂಗ್ಳೂರಿನಲ್ಲಿರುವ ಪ್ರತಿಷ್ಠಿತ ಕಂಪನಿ ಅಂತ ಹೇಳ್ತಾರೆ, ಆದರೆ ಅದು ಪ್ರತಿಷ್ಠಿತ ಕಂಪನಿ ಅಲ್ಲ. ಆ ಪ್ರತಿಷ್ಠಿತ ಕಂಪನಿಗೆ ನಾವು ನಮ್ಮ ಮಗಳನ್ನು ಸೇರಿಸ್ತೀವಿ. ಬ್ಯಾಂಕಿಂದ ಸಾಲ ಮಾಡಿ, ಎಜುಕೇಶನ್ ಸಾಲ ಮಾಡಿ ಅವಳನ್ನ ಸೇರಿಸ್ತೀವಿ. ಸೇರಿಸಿ ಒಂದು ವರ್ಷ ಆಯ್ತು, ಇದು ಎರಡನೇ ವರ್ಷ. ಆಗ ಕಳೆದ ವರ್ಷ ನಮ್ಮ ಆ ಇದರಿಂದ ಶಾಲೆಯಿಂದ ಹೋದಂತಹ ಮಕ್ಕಳು ಬಂದು ಇವರಿಗೆ ಟಾರ್ಚರ್ ಮಾಡೋದು, ಈಗಲೂ ಸಹ ಟಾರ್ಚರ್ ಮಾಡೋದು. ಇದರ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ. ಎಚ್ ಒ ಡಿ ಅಂತ ಹೇಳ್ತಾರೆ, ಇನ್ನು ಯಾರ್ಯಾರು ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ, ಯಾರು ಇಲ್ಲಿ ಕೇಳೋರಿಲ್ಲ. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ಲೇಡೀಸ್ ಪಿ ಜಿ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಅಲ್ಲಿ ಬರ್ಬೋದು. ಆ ತರ ಒಂದು ಪರಿಸ್ಥಿತಿ ಉಂಟು ಮಾಡಿದ್ದಾರೆ. ಇದು ಕೇರಳದಿಂದ ಬಂದವರು, ಅಲ್ಲಿ ಇರೋದು ಫುಲ್ ಕೇರಳ. ನಮ್ಮ ಕರ್ನಾಟಕವನ್ನು ಕೇರಳದವರು ಬಂದು ಹಾಳು ಮಾಡಿ ಹಾಕಿದ್ದಾರೆ, ಆಯ್ತಾ. ಈ ನಿನ್ನೆ ಆದಂತಹ ಘಟನೆ ಪುನಃ ಪುನಃ ಇವನು WhatsApp ಅಲ್ಲಿ ಫೋನ್ ಮಾಡಿ ಮತ್ತೆ ಎಚ್ ಒ ಡಿಗೆ ಫೋನ್ ಮಾಡಿ ಟಾರ್ಚರ್ ಕೊಡೋದು ನಮ್ಮ ಸನಾ ಪರ್ವೀನಿಗೆ. ಇದನ್ನು ಬೇಸತ್ತು ಇವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸಣ್ಣ ಮಗು, ಸಣ್ಣ ಮಗು ಅಂತ ಹೇಳಿದ್ರೆ ಸಣ್ಣ ಮಗುದು ಒಂದು ಸ್ವಭಾವನೆ ಅವಳು. ವಯಸ್ಸು ಹದಿನೆಂಟು ಆದ್ರೂ ಸಣ್ಣ ಮಗು ತರನೇ ಇದು. ನಾವು ಆ ತರ ಅವಳನ್ನ ಸಾಕಿದ್ದೇವೆ. ಅವಳಿಗೆ ಏನ್ ಮಾಡ್ಬೇಕು, ಯಾವ ತರ ಪ್ರತಿರೋಧಿಸಬೇಕು ಅಂತ ಗೊತ್ತಿಲ್ಲದೆ ಇವಳು ನೇಣಾಕೊಂಡು ತೀರೋಗಿದ್ದಾಳೆ.
ಆ ಆರೋಪಿ ರಿಫಾಜ್ ಎನ್ನುವಂತಹ ಯುವಕ, ಆತನ ಹಿನ್ನೆಲೆಯೂ ಕೂಡ ಕೆದಕಬೇಕು ಪೊಲೀಸರು. ಈಗಾಗಲೇ ಕಂಪ್ಲೇಂಟ್ ಕೂಡ ಕೊಡಲಾಗಿದೆ. ಆ ಖಾಸಗಿ ಕಾಲೇಜಿನಲ್ಲಿ ಡ್ರಗ್ಸು ನೋಡಿ, ಮಕ್ಕಳ ಕೈಗಳಲ್ಲಿ ಪೆನ್ಗಳಿರಬೇಕೇ ಹೊರತಾಗಿ ಡ್ರಗ್ಸ್ಗಳ ಪ್ಯಾಕೆಟ್ ಅಲ್ಲ, ಗಾಂಜಾದ ಪೊಟ್ಟಣಗಳಲ್ಲ. ಭವಿಷ್ಯದ ಮಕ್ಕಳ ಕೈಗಳಲ್ಲಿ ಪೆನ್ನು ಪೇಪರ್ ಇರಬೇಕು. ವಿದ್ಯಾರ್ಥಿನಿ ಪೋಷಕರು ನೀವು ಕೂಡ ಅರ್ಥ ಮಾಡ್ಕೋಬೇಕು. ನಾನು ಮೀಸೆ ಹೊತ್ತ ತಂದೆ ಅಂತ ಹೇಳಿ ಮಕ್ಕಳನ್ನ ಕಾಲೇಜಿಗೆ ಸೇರಿಸ್ತೀರಿ, ಮಕ್ಕಳ ಯಾವ ಹಿನ್ನೆಲೆಯನ್ನು ಕೂಡ ಕೆದ್ಕೋದಿಲ್ಲ. ಆ ಮಕ್ಕಳ ಜೊತೆ ಯಾರ್ಯಾರು ಬೆರೀತಿದ್ದಾರೆ, ಆ ಮಕ್ಕಳು ಯಾರ್ಯಾರು ಸಹವಾಸ ಮಾಡ್ತಾ ಇದ್ದಾರೆ, ಆ ಮಕ್ಕಳ ಸ್ನೇಹಿತರಲ್ಲಿ ಉತ್ತಮರು ಯಾರು, ಸೊಬಗರು ಯಾರು, ಅನಾಗರಿಕರು ಯಾರು. ನೋಡಿ, ಆ ಆಡಳಿತ ಮಂಡಳಿಗೂ ಕೂಡ ಕಣ್ಣಿರ್ಲಿಲ್ವಾ? ಪಾಸ್ಔಟ್ ಆಗಿರೋ ವಿದ್ಯಾರ್ಥಿಯೊಬ್ಬ ಪದೇ ಪದೇ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಪದ್ರವ ಕೊಡ್ತಾನೆ, ಟಾರ್ಚರ್ ಕೊಡ್ತಾನೆ. ಅವರ ಜೂನಿಯರ್ ವಿದ್ಯಾರ್ಥಿನಿಯರ WhatsApp ನಂಬರನ್ನು ಕಲೆಕ್ಟ್ ಮಾಡ್ಕೊಂಡು ಅವರ ಫೋನಿಗೆ ನಾನಾ ತರಹದ ಮೆಸೇಜ್ಗಳನ್ನು ಹಾಕ್ತಾನೆ. ಜೊತೆಗೆ ಈ ಆರೋಪಿ ರಿಫಾಜಿನ ಹಿನ್ನೆಲೆ ಡ್ರಗ್ಸು ಮತ್ತು ಗಾಂಜಾಗಳಂತಹ ಮಾದಕ ದ್ರವ್ಯಗಳನ್ನು ಆತ ಸಪ್ಲೈ ಮಾಡ್ತಿದ್ದ ಅನ್ನುವಂತಹದ್ದು. ಇವೆಲ್ಲವೂ ಕೂಡ ಆಡಳಿತ ಮಂಡಳಿ ಯಾಕೆ ಗಮನಿಸಲಿಲ್ಲ? ಆ ವಿದ್ಯಾರ್ಥಿನಿಯ ಸಾವಿಗೆ ಪರೋಕ್ಷವಾಗಿ ಈತ ಕಾರಣ ಆಗಿರಬಹುದು, ಆದರೆ ಅಲ್ಲಿನ ಆಡಳಿತ ಮಂಡಳಿಯ ನಿರ್ಲಕ್ಷ್ಯವೂ ಕಾರಣ ಅಂತ ಹೇಳಿ ಈಗ ಮೃತಳ ಕುಟುಂಬಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಸಂಬಂಧಪಟ್ಟಂತ ಆರೋಪಿಗೆ ಬಾಗಲೂರು ಠಾಣೆಯ ಪೊಲೀಸರು ಕಠಿಣ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಮೃತಳ ಕುಟುಂಬಸ್ಥರ ಆಗ್ರಹವೂ ಕೂಡ ವ್ಯಕ್ತವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.